ವಿನುತರವರು ಕುಳಿತಲ್ಲಿಂದಲೇ ಕನ್ನಡಕ ಸರಿ ಮಾಡಿಕೊಂಡು ಭಾರ್ಗವಿ ಹಾಗೂ ನಿಧಿಯನ್ನು ನೋಡಿದರು. ವಿನುತಾ, ಓಹೋ, ಇದೇನ್ರಿ ಮನೆ ಕೆಲಸಕ್ಕೆ ಒಬ್ಬರನ್ನ ಕರ್ಕೊಂಡು ಬಂದ್ಬಿಟ್ರಾ ಅನ್ಕೊಂಡ್ರೆ ಇದೇನು ಇಬ್ಬರನ್ನ ಕರ್ಕೊಂಡು ಬಂದ್ಬಿ ಬಂದಿದ್ದೀರಾ? ರಾಜೇಶ್, ಹ್ಞೂ ಅಲ್ಲ, ನನಗೂ ಗೊತ್ತಾಗಿಲ್ಲ ಕಣೆ, ಯಾವುದೇ ಯೋಚನೆಯಲ್ಲಿ ಇಬ್ಬರನ್ನು ಕರ್ಕೊಂಡು ಬಂದ್ಬಿಟ್ಟೆ. ಈಗ ನೀನು ಬೇಡ ಅಂದೆಯಲ್ಲ, ಸರಿ ಬಿಡು, ಹೋಗಿ ವಾಪಸ್ ಬಿಟ್ಟು ಬರ್ತೀನಿ. ವಿನುತಾ, ರೀ ಸ್ವಲ್ಪ ನಿಲ್ಲಿ, ಹೊರಗೆ ತುಂಬ ಬಿಸಿಲಿದೆ, ಆ ಮಕ್ಕಳಿಗೆ ಸುಸ್ತಾಗಿರಬಹುದು, ತಣ್ಣಗೆ ಕುಡಿಯೋಕೆ ಏನಾದರೂ ಮಾಡ್ಕೊಡ್ತೀನಿ, ಮಧ್ಯಾಹ್ನದ ಊಟ ಮಾಡಿಕೊಂಡು ತಂಪೊತ್ತಾದ ಮೇಲೆ ಹೋಗಲಿ ಅವರು ಎನ್ನುತ್ತಾ ಕ್ಲೀನ್ ಮಾಡ್ತಿದ್ದ ಅಕ್ಕಿಯನ್ನು ಪಕ್ಕಕ್ಕಿಟ್ಟು ಸೀದಾ ಎದ್ದು ಅಡುಗೆ ಮನೆಗೆ ಹೋದರು. ರಾಜೇಶ್, ಲೇ ಸ್ವಲ್ಪ ಬೇಗ ತಗೊಂಬಾ, ಮಕ್ಕಳಿಗೆ ತುಂಬ ದಾಹವಾಗಿರಬಹುದು ಅನಿಸುತ್ತೆ ಎನ್ನುತ್ತಾ ಅಡುಗೆ ಮನೆ ಒಳಗೆ ಹೋದರು. ವಿನುತಾ ಮಜ್ಜಿಗೆಗೆ ಈರುಳ್ಳಿ, ಹಸಿಮೆಣಸು, ಶುಂಠಿ, ಜೀರಿಗೆ ಇದೆಲ್ಲವನ್ನೂ ಹಾಕಿ ರುಚಿಯಾದ ನೀರು ಮಜ್ಜಿಗೆಯನ್ನು ಮಾಡಿಕೊಂಡು ಬಂದರು. ರಾಜೇಶ್ ರವರು ಬೇಗ ಕೊಡು ಬೇಗ ಕೊಡು ಎಂದು ಅರ್ಜೆಂಟ್ ಮಾಡುತ್ತಲೇ ಇದ್ದರು. ಯಾವತ್ತೂ ಹೀಗೆ ಆಡದವರು ಇವತ್ತೇನು ಹೊಸದಾಗಿ ಆಡ್ತಿದ್ದಾರಲ್ಲ ಎಂದುಕೊಳ್ಳುತ್ತಾ ನಗುನಗುತ್ತಲೇ ಭಾರ್ಗವಿ ಹಾಗೂ ನಿಧಿಗೆ ಮಜ್ಜಿಗೆಯನ್ನು ತಂದುಕೊಟ್ಟರು. ಅವರ ಹಿಂದೆಯೇ ರಾಜೇಶ್ರವರು ಕೂಡ ಒಂದು ಪ್ಲೇಟಲ್ಲಿ ಚಕ್ಕುಲಿ, ಕೋಡಬಳೆ ಹಾಗೂ ನಿಪ್ಪಟ್ಟುಗಳನ್ನು ತಂದಿಟ್ಟರು. ಭಾರ್ಗವಿ ಮಾತ್ರ ವಿನುತರವರು ಕೊಟ್ಟ ಮಜ್ಜಿಗೆಯನ್ನು ಕೈಯಲ್ಲೇ ಹಿಡಿದುಕೊಂಡು ತಾಯಿಯನ್ನೇ ನೋಡುತ್ತಿದ್ದಾಳೆ. ಅದನ್ನು ಗಮನಿಸಿದ ರಾಜೇಶ್ರವರು ಭಾರ್ಗವಿಯನ್ನು ಸುಮ್ಮನಿರು, ಏನು ಹೇಳಬೇಡ ಎಂದು ಎಚ್ಚರಿಸಿದ್ದರು. ರಾಜೇಶ್, ಲೇ ವಿನು, ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡ್ತೀಯಾ? ಏನಾದರೂ ಸ್ಪೆಷಲ್ ಮಾಡೆ ಇವತ್ತು, ಹಾಗೆ ಸಿಹಿ ಏನಾದರೂ ಮಾಡು. ವಿನುತಾ, ಸಿಹಿ ಮಾಡಬೇಕಾ? ಯಾಕ್ರಿ, ಏನು ವಿಶೇಷ ಇವತ್ತು? ಸರಿ ಬಿಡಿ, ಏನು ಮಾಡಲಿ ಅಂತ ನೀವೇ ಹೇಳಿ, ಅದನ್ನೇ ಮಾಡ್ತೀನಿ. ನಿಧಿ, ಊಟ ಏನು ಬೇಡಮ್ಮ, ನಾವಿನ್ನು ಹೊರಡ್ತೀವಿ, ನಮಗೆ ಲೇಟ್ ಆಗುತ್ತೆ ಎಂದಳು ನಗುತ್ತಾ. ರಾಜೇಶ್, ಅದೆಂಗಾಗುತ್ತಮ್ಮ, ಇದೇ ಫಸ್ಟ್ ನಮ್ಮನೆಗೆ ಬಂದಿದ್ದೀರಾ, ಊಟ ಮಾಡದೆ ಹಾಗೆ ಹೋಗೋಕೆ ನಾನಂತೂ ಬಿಡಲ್ಲ, ನೀನೇನಂತೀಯ ವಿನು? ವಿನುತಾ, ಹೌದು ಮಕ್ಕಳೇ, ಇನ್ನು ಅರ್ಧ ಗಂಟೆಯಲ್ಲಿ ರುಚಿ ರುಚಿಯಾದ ಅಡುಗೆ ಮಾಡಿಬಿಡ್ತೀನಿ, ನೀವು ಊಟ ಮಾಡಿಕೊಂಡು ಹೊರಡಬೇಕು ಇಲ್ಲಿಂದ, ಸರಿನಾ? ಭಾರ್ಗವಿಗೆ ತನ್ನ ಹೆತ್ತ ತಾಯಿಯನ್ನು ಕಣ್ಣಾರೆ ನೋಡಿ ಸಂತೋಷವನ್ನು ತಡೆದುಕೊಳ್ಳಲಾಗುತ್ತಿಲ್ಲ. ವಿನುತರನ್ನು ತಬ್ಬಿಕೊಂಡು ಮುದ್ದಾಡಬೇಕೆನ್ನಿಸುತ್ತಿದೆ. ಮಡಿಲಲ್ಲಿ ಚಿಕ್ಕ ಮಗುವಿನಂತೆ ಮಲಗಿಸಬೇಕು, ಅಮ್ಮನ ಕೈತುತ್ತು ತಿನ್ನಬೇಕು, ಹೀಗೆ ನೂರಾರು ಆಸೆಗಳು. ಆದರೆ ಅಪ್ಪನ ಮುಖ ನೋಡಿ ಸುಮ್ಮನೆ ಕುಳಿತಿದ್ದಳು. ವಿನುತರವರು ಅಡುಗೆಯ ತಯಾರಿಯಲ್ಲಿ ತೊಡಗಿದವರು. ರಾಜೇಶ್ರವರು ಭಾರ್ಗವಿಯ ಬಳಿಗೆ ಓಡಿ ಬಂದರು. ನಿಧಿ, ಅಪ್ಪಾಜಿ, ಇದು ಮೋಸ ಅಲ್ವಾ ನಿಮ್ಮದು? ಅದ್ಯಾಕೆ ತಾಯಿ ಮಗಳು ಎದುರಿಗೆ ಇದ್ರೂ ಮಾತಾಡೋಕೆ ಬಿಡ್ತಿಲ್ವಲ್ಲ ನೀವು? ಇಲ್ಲಿ ನಮ್ಮಮ್ಮನ ಚಟಪಟಿಕೆ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ಗೊತ್ತಾ? ಇರಿ, ನಾನೇ ಹೋಗಿ ಅಮ್ಮಂಗೆ ಹೇಳ್ತೀನಿ ಎನ್ನುತ್ತಾ ಎದ್ದು ನಿಂತಳು. ರಾಜೇಶ್, ಸುಮ್ಮನಿರೋ ಪುಟ್ಟ, ನನ್ನ ಪ್ಲಾನ್ನೆಲ್ಲ ಹಾಳು ಮಾಡಬೇಡ ನೀನು. ಈಗ ನೀವಿಬ್ಬರು ಅಡುಗೆ ಮನೆಗೆ ಹೋಗಿ ಅವಳಿಗೆ ಸಹಾಯ ಮಾಡ್ತಾ ಇರಿ, ಆಮೇಲೆ ನಾನು ಬರ್ತೀನಿ, ನಿನ್ನ ಅಮ್ಮನ ಸ್ವಲ್ಪ ಆಟ ಆಡಿಸೋಣ ಎನ್ನುತ್ತಾ ಭಾರ್ಗವಿ ಹಾಗೂ ನಿಧಿಯನ್ನು ನೋಡಿ ಕಣ್ಣು ಹೊಡೆದರು. ಭಾರ್ಗವಿ ಹಾಗೂ ನಿಧಿ ಅಡುಗೆ ಮನೆಯ ಬಾಗಿಲಲ್ಲಿ ನಿಂತು ವಿನುತಾರನ್ನು ಅಮ್ಮ ಎಂದು ಕರೆದರು. ತಕ್ಷಣ ಓಡಿ ಬಂದರು ವಿನುತಾರವರು. ವಿನುತಾ, ಏನ್ರಪ್ಪ, ಏನಾದರೂ ಬೇಕಿತ್ತ ನಿಮಗೆ? ಭಾರ್ಗವಿ, ಅದು ಅಮ್ಮ, ನಾವಿಬ್ರು ಒಳಗೆ ಬರಬಹುದಾ? ಪಾಪ ನೀವು ಒಬ್ಬರೇ ಎಲ್ಲ ಕೆಲಸಗಳನ್ನು ಮಾಡ್ತಿದ್ದೀರಲ್ಲ, ನಾವು ಏನಾದರೂ ಸಹಾಯ ಮಾಡ್ತೀವಿ ನಿಮಗೆ. ವಿನುತಾ, ಅಯ್ಯೋ ಅದನ್ನ ಕೇಳಬೇಕಾ ನೀವು, ಬನ್ನಿ ಒಳಗೆ. ಆದರೆ ಏನು ಕೆಲಸ ಮಾಡಬೇಡಿ, ಆರಾಮವಾಗಿ ಕೂತ್ಕೊಳ್ಳಿ. ಪಾಪ ಬಿಸಿಲಲ್ಲಿ ಸುಸ್ತಾಗಿ ಬಂದಿದ್ದೀರಾ ನೀವು, ನಾನು ಮಾಡ್ತೀನಿ ಎಲ್ಲಾನು. ಅಂದ ಹಾಗೆ ನಿಮ್ಮದು ಯಾವೂರು ಮಕ್ಕಳೇ? ನಿನ್ನ ನೋಡಿ ತುಂಬ ದೂರದ ಊರೇ ಅನಿಸುತ್ತೆ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ನಮ್ಮ ಯಜಮಾನ್ರು ನಿಮ್ಮನ್ನ ನಮ್ಮನೆ ಕೆಲಸಕ್ಕಾಗಿ ಕರೆಸ್ಬಿಟ್ರು ಅನಿಸುತ್ತೆ. ಆದರೆ ಇರೋದು ನಾವಿಬ್ಬರೇ, ಏನಕ್ಕಮ್ಮ ಕೆಲಸದವರು? ಅವರಿಗೆ ಹೇಳಿದರೆ ಅರ್ಥನೇ ಮಾಡಿಕೊಳ್ಳಲ್ಲ, ಹಠ ಮಾಡ್ತಾರೆ. ನೀವೇನು ಚಿಂತೆ ಮಾಡಬೇಡಿ ಆಯಿತಾ? ಇಲ್ಲೇ ನಮ್ಮೂರಲ್ಲೇ ಯಾರನ್ನಾದರೂ ವಿಚಾರಿಸಿ ನಿಮ್ಮಿಬ್ಬರಿಗೂ ಕೆಲಸ ಕೊಡಿಸ್ತೀನಿ ನಾನು, ಸರಿನಾ? ನಿಧಿ, ಅಮ್ಮ ಇಷ್ಟು ದೊಡ್ಡ ಮನೆಯಲ್ಲಿ ನೀವಿಬ್ಬರೇ ಇರೋದಾ? ನಿಮಗೆ ಮಕ್ಕಳು ಎನ್ನುತ್ತಾ ಆ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದಳು. ವಿನುತರವರು ಮಕ್ಕಳ ಬಗ್ಗೆ ಏನು ಹೇಳ್ತಾರೋ ಎಂದು ಕಾತರದಿಂದ ಕಾಯ್ತಿದ್ದಾಳೆ ಭಾರ್ಗವಿ. ರಾಜೇಶ್ ರವರು ಕೂಡ ಮರೆಯಲ್ಲಿ ನಿಂತು ಅವರಾಡುತ್ತಿದ್ದ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಲೇ ಇದ್ದಾರೆ. ವಿನುತಾ, ನನಗೆ ನನಗೆ ಒಬ್ಬ ಮಗನಿದ್ದಾನಮ್ಮ, ಅವನು ದೂರದ ಊರಾದ ಅಮೇರಿಕದಲ್ಲಿದ್ದಾನೆ. ವರ್ಷಕ್ಕೆ ಒಂದ್ಸಲನೋ ಎರಡು ಸಲನೋ ಬಂದು ಹೋಗ್ತಾನೆ ಅಷ್ಟೇ. ನಿಧಿ, ಹೌದು, ಒಳ್ಳೆಯದಾಯ್ತು. ಅವನ ಹೆಸರೇನಮ್ಮ ಎನ್ನುತ್ತಾ ಭಾರ್ಗವಿಯನ್ನು ನೋಡಿ ನಕ್ಕಳು. ವಿನುತಾ, ನನ್ನ ಮಗನೇ ಹೆಸರು ಭಾರ್ಗವ್ ಅಂತ. ಅವನು ಅಂದರೆ ನನಗೆ ಜೀವ ಕಣ್ರಮ್ಮ, ಚಿನ್ನದಂತ ಮಗ ಅವನು. ಅವನಿಗೆ ಅಮ್ಮ ಅಂದರೆ ಪಂಚಪ್ರಾಣ. ನನ್ನ ಮಗ ನೋಡೋಕೆ ಎಷ್ಟು ಮುದ್ದಾಗಿದ್ದಾನೆ ಗೊತ್ತಾ ನಿಮಗೆ? ಈಗ ಮೊನ್ನೆ ಅಷ್ಟೇ ಬಂದೋದ ಅವನು. ನೀವೊಂದು ಎರಡು ಮೂರು ದಿನ ಮುಂಚೆನೇ ಬರಬಾರ್ದಿತ್ತ, ಅವನನ್ನು ನೋಡ್ಬೋದಿತ್ತು. ಛೇ, ಮಿಸ್ ಮಾಡ್ಕೊಂಡ್ಬಿಟ್ರಿ ನೀವು. ನನ್ನ ಮಗನ ಬಗ್ಗೆ ಹೀಗೆ ಹೇಳ್ತಾ ಹೋದರೆ ಸಮಯನೇ ಸಾಕಾಗೋಲ್ಲ ನನಗೆ. ಆಹಾ, ಶ್ರವಣಕುಮಾರನಿಗಿಂತಲೂ ಒಂದು ಕೈ ಜಾಸ್ತಿ ಅನ್ನೋ ಥರ ನೋಡ್ಕೊತಾನೆ ನನ್ನ ಹಾಗೂ ನಮ್ಮ ಯಜಮಾನ್ರನ್ನ ಅವನು. ಇನ್ನೆಂಥ ಮಗ ಬೇಕು ಹೇಳಿ? ಅವನ ಎತ್ತಿಕ್ಕೂ ನನ್ನ ಜನ್ಮ ಸಾರ್ಥಕವಾಯಿತು ಅನ್ಸುತ್ತೆ ಎನ್ನುತ್ತಾ ಜೋರಾಗಿ ಅಳೋಕೆ ಶುರು ಮಾಡಿದರು. ತಾಯಿಯ ದುಃಖವನ್ನು ನೋಡಿ ಭಾರ್ಗವಿಗೂ ಉತ್ತರಿಸಿ ಬರುತ್ತಿರುವ ದುಃಖವನ್ನು ಸಹಿಸಿಕೊಳ್ಳಲಾಗುತ್ತಿಲ್ಲ. ತಲೆ ಬಗ್ಗಿಸಿ ಕುಳಿತುಕೊಂಡು ಅಳುತ್ತಲೇ ಇದ್ದಾಳೆ. ನಿಧಿಯು ಅಳುತ್ತಲೇ ಇದ್ದಾಳೆ. ಹೆಂಡತಿ ಹಾಗೂ ಮಗಳು ಅಳುತ್ತಿರುವುದನ್ನು ನೋಡಿ ರಾಜೇಶ್ರವರು ಕಣ್ಣಾಲಿಗಳು ಕೂಡ ತುಂಬಿ ಬಂದವು. ತಕ್ಷಣವೇ ಕಣ್ಣೀರು ಒರೆಸಿಕೊಳ್ಳುತ್ತಾ ಒಳಬಂದು, ಲೇ ವಿನು, ಇದೇನೇ ನೀನು ನಿನ್ನ ಮಗನ ಬಗ್ಗೆ ಹೇಳಿ ಪಾಪ ಆ ಮಕ್ಕಳ ಕಣ್ಣಲ್ಲಿ ನೀರು ತರಿಸ್ಬಿಟ್ಟಲ್ಲ ಎನ್ನುತ್ತಾ ಮೆಲ್ಲಗೆ ವಿನುತರವರ ತಲೆಗೆ ಮೊಟಕಿದರು. ವಿನುತಾ ತಕ್ಷಣವೇ ಕಣ್ಣನ್ನು ಒರೆಸಿಕೊಳ್ಳುತ್ತಾ ಭಾರ್ಗವಿ ಹಾಗೂ ನಿಧಿಯ ಬಳಿಗೆ ಓಡಿ ಬಂದರು. ಅಯ್ಯೋ ಏನು ಮಕ್ಕಳು ನೀವು, ನಾನು ನನ್ನ ಮಗನ ಬಗ್ಗೆ ಇಷ್ಟೊಂದು ಖುಷಿಯಿಂದ ಹೇಳ್ತಿದ್ರೆ ನೀವಿಂಗ ಅಳೋದು? ಕಣ್ಣು ಒರೆಸಿಕೊಳ್ಳಿ, ಇನ್ನೇನು ಅಡುಗೆ ಆಗೋಯ್ತು, ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡೋಣ, ಎದ್ದೇಳಿ ನಡೀರಿ, ಕೈಕಾಲು ಮುಖ ತೊಳ್ಕೊಳ್ಳಿಯಮ್ಮ, ನಾನಷ್ಟೊತ್ತಿಗೆ ಎಲ್ರಿಗೂ ತಟ್ಟೆ ಹಾಕ್ತೀನಿ ಎನ್ನುತ್ತ ಗಂಡನ ಮುಖ ನೋಡಿದರು. ಭಾರ್ಗವಿ ಹಾಗೂ ನಿಧಿ ಕೈಕಾಲು ಮುಖವನ್ನು ತೊಳೆದುಕೊಂಡು ಬಂದು ಊಟಕ್ಕೆ ಕುಳಿತರು. ರಾಜೇಶ್ ರವರು ಕೂಡ ನಗು ನಗುತ್ತಲೇ ಸಂತೋಷದಿಂದ ಭಾರ್ಗವಿಯ ಪಕ್ಕದಲ್ಲೇ ಊಟಕ್ಕೆ ಕುಳಿತರು. ವಿನುತರವರು ಮೂವರಿಗೂ ಸಂತೋಷದಿಂದ ಊಟ ಬಡಿಸಲಾರಂಭಿಸಿದರು. ಅನ್ನ, ತರಕಾರಿ ಸಾಂಬಾರ್, ರಸಂ, ಮಜ್ಜಿಗೆ ಹುಳಿ, ಬೆಂಡೆಕಾಯಿ ಪಲ್ಯ ಮಾಡಿದ್ದರು. ಭಾರ್ಗವಿಗೆ ಅಮ್ಮ ಮಾಡಿದ ಅಡುಗೆಯನ್ನು ನೋಡಿ ತಾಳ ಹಾಕಲಾರಂಭಿಸಿತ್ತು. ಊಟ ಬಡಿಸಿದ ಕೂಡಲೇ ಬೇಗ ಬೇಗನೆ ಅನ್ನವನ್ನು ಕಲಸಿ ಒಂದು ತುತ್ತನ್ನು ಬಾಯಿಗೆ ಇಡಲು ಹೋದ ಭಾರ್ಗವಿ ಊಟ ಬಡಿಸುತ್ತಿದ್ದ ವಿನುತರನ್ನು ಪ್ರೀತಿಯಿಂದ ಅಮ್ಮ ಎಂದು ಕರೆದಳು. ಭಾರ್ಗವಿ ಅಮ್ಮ ಎಂದು ಕರೆದ ಕೂಡಲೇ ಆಶ್ಚರ್ಯದಿಂದ ತಿರುಗಿ ನೋಡಿದ ವಿನುತರವರು ಭಾರ್ಗವಿಯ ಬಳಿಗೆ ಬಂದರು. ವಿನುತಾ, ಏನಮ್ಮ ಅನ್ನದ ತುತ್ತನ್ನು ತಿನ್ನದೆ ಕೈಯಲ್ಲೇ ಇಟ್ಕೊಂಡಿದ್ದೀಯಾ, ಯಾಕೆ ಏನಾಯ್ತಮ್ಮ? ಭಾರ್ಗವಿ, ಹತ್ರ ಬಾರಮ್ಮ ಇಲ್ಲಿ. ವಿನುತಾ, ಯಾಕೋ ಪುಟ್ಟ ಅಡುಗೆ ಚೆನ್ನಾಗಿಲ್ವಾ? ಭಾರ್ಗವಿ, ನಿನ್ನ ಬಾಮ ಇಲ್ಲಿ ಬಾಯಿ ಹಾ ಮಾಡು. ವಿನುತಾ, ಬಾಯ ಯಾಕೆ ಪುಟ್ಟ ಎನ್ನುತ್ತಾ ಏನನ್ನೋ ಯೋಚಿಸತೊಡಗಿದರು. ಏಕೆಂದರೆ ಭಾರ್ಗವ್ ಚಿಕ್ಕ ವಯಸ್ಸಿನಲ್ಲಿ ಯಾವಾಗಲೂ ಊಟ ಮಾಡಿದ್ದರೂ ಕೂಡ ತನ್ನ ತಾಯಿಯಾದ ವಿನುತರಿಗೆ ಮೊದಲ ತುತ್ತು ಕೊಟ್ಟೆ ತಾನು ಊಟ ಶುರು ಮಾಡುತ್ತಿದ್ದನು. ಅದನ್ನು ನೆನೆದು ವಿನುತರವರು ಒತ್ತರಿಸಿ ಬರುತ್ತಿರುವ ದುಃಖವನ್ನು ತಡೆದುಕೊಳ್ಳುತ್ತಾ ನಗುವ ಪ್ರಯತ್ನ ಮಾಡಿದರು. ಭಾರ್ಗವಿ, ಅಮ್ಮ ಬಾರಮ್ಮ ಒಂದು ತುತ್ತು ತಿನ್ನು ಎನ್ನುತ್ತಾ ಹರಿದು ಬರುತ್ತಿರುವ ಕಣ್ಣೀರನ್ನು ಒರೆಸಿಕೊಂಡಳು. ವಿನುತಾ, ಯಾಕಮ್ಮ ಅಳ್ತಿದ್ದೀಯಾ ನೀನು, ಏನಾಯಿತು ಹೇಳು? ಭಾರ್ಗವಿ, ಅದು ನಾನು ಚಿಕ್ಕವಳಿದ್ದಾಗ ಊಟ ಮಾಡುವಾಗೆಲ್ಲ ನನ್ನ ಊಟದ ಮೊದಲ ತುತ್ತನ್ನು ನನ್ನ ತಾಯಿಗೆ ತಿನ್ನಿಸ್ತಿದ್ದೆ ಅದಕ್ಕೆ. ವಿನುತಾ, ಹೌದಾ, ಏನು ಆಶ್ಚರ್ಯ ನೋಡು, ನನ್ನ ಮಗ ಕೂಡ ನಿನ್ನ ಹಾಗೇನೆ ತಿನ್ನಿಸ್ತಿದ್ದ ಕಣಮ್ಮ. ನಿಧಿ, ಈಗ ಅವರೆಲ್ಲೋದ್ರಮ್ಮ? ವಿನುತಾ, ನಾನಾಗಲೇ ಹೇಳಿದ್ನಲ್ಲಮ್ಮ ಅವನು ಅಮೇರಿಕದಲ್ಲಿದ್ದಾನಂತ. ಭಾರ್ಗವಿ, ಇಲ್ಲಮ್ಮ, ನೀನು ಸುಳ್ಳು ಹೇಳ್ತಿದ್ದೀರಾ, ನಿಮ್ಮ ಮಗ ಅಮೇರಿಕದಲ್ಲಿಲ್ಲ ನಂಗೊತ್ತು. ವಿನುತಾ, ಹೌದು ಪುಟ್ಟ, ಅವನು ಅಲ್ಲೇ ಇರೋದು, ನಾನು ಯಾಕೆ ಸುಳ್ಳು ಹೇಳಿ ಹೇಳು? ರಾಜೇಶ್, ಹೌದು ವಿನು, ನೀನು ಸುಳ್ಳೇ ಹೇಳ್ತಿರೋದು. ವಿನುತಾ, ರೀ ನೀವು ಸ್ವಲ್ಪ ಬಾಯಿ ಮುಚ್ತೀರಾ? ಮಕ್ಕಳ ಮುಂದೆ ಏನ್ರಿ ನೀವು ಸುಮ್ಮನೆ ಬಾಯಿ ಮುಚ್ಕೊಂಡು ಊಟ ಮಾಡಿ ಎನ್ನುತ್ತಾ ಏನು ಹೇಳಬೇಡಿ ಎಂಬಂತೆ ಕಣ್ಸನ್ನೆ ಮಾಡಿದರು. ನಿಧಿ, ಹೌದಮ್ಮ ನೀವು ಸುಳ್ಳು ಹೇಳ್ತಿದ್ದೀರಾ. ವಿನುತಾ, ನಾನೇಕೆ ಸುಳ್ಳು ಹೇಳಬೇಕು, ನಿಜವಾಗ್ಲೂ ನನ್ನ ಮಗ ಅಮೇರಿಕದಲ್ಲಿ ಇದ್ದಾನೆ ಕಣಮ್ಮ. ರಾಜೇಶ್, ಹಾಗಾದರೆ ನಿನ್ನ ಮುಂದೆ ಕೂತು ನಿಂಗೆ ತುತ್ತು ಕೊಡ್ತಿರೋದು ಯಾರು ಅನ್ಕೊಂಡೆ ವಿನು ನೀನು ಎನ್ನುತ್ತಾ ನಗಲಾರಂಭಿಸಿದರು. ವಿನುತರವರಿಗೆ ಈಗ ಈಗ ಗೊತ್ತಾಗ್ತಿದೆ. ಕೈಯಲ್ಲಿ ಅನ್ನದ ತುತ್ತನ್ನು ಹಿಡಿದು ಕುಳಿತಿರುವ ಭಾರ್ಗವಿಯನ್ನೇ ನೋಡುತ್ತಾ ಭಾರ್ಗವಿಯ ಎದುರಿಗೆ ಬಂದು ಕುಳಿತು ನಿನ್ನ ನನ್ನ ಮಗ ಎನ್ನುವಂತೆ ಕಣ್ಣಿನಲ್ಲಿ ಸನ್ನೆ ಮಾಡಿದರು. ಭಾರ್ಗವಿ ಹೌದು ಎನ್ನುವಂತೆ ತಲೆಯಾಡಿಸುತ್ತಲೇ ಜೋರಾಗಿ ಅಳಲು ಶುರು ಮಾಡಿದಳು. ವಿನುತರವರು ಅಳಲಿಲ್ಲ, ಬದಲಾಗಿ ನಗುತ್ತಾ ಅನ್ನವನ್ನು ಹಿಡಿದಿದ್ದ ಭಾರ್ಗವಿಯ ಕೈಯನ್ನು ಗಟ್ಟಿಯಾಗಿ ಹಿಡಿದು ಒಂದೇ ಉಸಿರಿಗೆ ಅನ್ನವನ್ನು ತಿನ್ನಲಾರಂಭಿಸಿದರು. ಭಾರ್ಗವಿ ಖುಷಿಯಿಂದ ಅನ್ನವನ್ನು ತಿನ್ನಿಸುತ್ತಿದ್ದವರನ್ನು ನೋಡಿ ಅಮ್ಮ ಎಂದು ಜೋರಾಗಿ ಕೂಗುತ್ತಾ ಗಟ್ಟಿಯಾಗಿ ತಬ್ಬಿಕೊಂಡು ಅಳೋಕೆ ಶುರು ಮಾಡಿದಳು. ವಿನುತರವರು, ಭಾರ್ಗು ನನ್ನ ಕಂದ, ಇಷ್ಟು ವರ್ಷ ನನ್ನ ಬಿಟ್ಟು ಎಲ್ಲೋಗಿದ್ದೆ ನೀನು, ನಿಂಗೆ ಈಗ ನೆನಪಾದ್ನ ಈ ಅಮ್ಮ ಎನ್ನುತ್ತಾ ಬಿಕ್ಕಳಿಸಿ ಬಿಕ್ಕಳಿಸಿ ಅಳಲಾರಂಭಿಸಿದರು. ರಾಜೇಶ್ ಹಾಗೂ ನಿಧಿ ಇಬ್ಬರು ಕೂಡ ಊಟ ಮಾಡುವುದನ್ನು ಬಿಟ್ಟು ಭಾರ್ಗವಿ ಹಾಗೂ ವಿನುತಾವರನ್ನೇ ನೋಡುತ್ತಾ ಕುಳಿತು ಬಿಟ್ಟರು. ರಾಜೇಶ್ರವರಂತೂ ಅವರಿಬ್ಬರ ತಾಯಿ ಮಗಳ ವಾತ್ಸಲ್ಯ ನೋಡಿ ಸಿಕ್ಕಾಬಟ್ಟೆ ಅಳುತ್ತಿದ್ದಾರೆ. ಇನ್ನು ನಿಧಿ ಎಂದು ಕೇಳೋಕೆ ಬೇಡ, ಅಷ್ಟರ ಮಟ್ಟಿಗೆ ಅಳುತ್ತಿದ್ದಾಳೆ. ವಿನುತರವರು ತಾವು ಅಳುತ್ತಾ ತಮ್ಮ ಸೀರೆ ಸೆರಗನ್ನು ತೆಗೆದು ಭಾರ್ಗವಿ ಕಣ್ಣೀರನ್ನು ಹೊರೆಸುತ್ತಾ ಅವಳ ತಲೆ ನೆವರಿಸುತ್ತಲೇ ಇದ್ದಾರೆ. ನಿಧಿ, ವಿನು, ಅಮ್ಮ ಹೆಂಗೆ ನಾವು ಹೆಂಗಿತ್ತು ನಾವು ನಿಮಗೆ ಕೊಟ್ಟ ಶಾಕ್? ಇನ್ನು ನೀವಿಬ್ಬರು ಅತ್ತಿದ್ದು ಸಾಕು, ಬೇಗ ಬೇಗನೆ ನಿಮ್ಮ ಮಗಳಿಗೆ ನೀವೇ ಕೈತುತ್ತು ಕೊಟ್ಟು ಊಟ ಮಾಡಿಸಿ, ಅದೇ ನನ್ನ ಭಾರ್ಗವಿ ಅಮ್ಮನ ಆಸೆ ಎನ್ನುತ್ತಾ ಅಳುತ್ತಲೇ ನಕ್ಕಳು. ವಿನುತಾ, ಖಂಡಿತ ಬಂಗಾರಿ, ನನ್ನ ಕಂದಂಗೆ ನಾನೇ ನನ್ನ ಕೈಯಾರೆ ಊಟ ಮಾಡಿಸ್ತೀನಿ, ನನ್ನ ಮಡ್ಲಲ್ಲಿ ಮಲಗಿಸಿ ಲಾಲಿ ಹಾಡ್ತೀನಿ ಎನ್ನುತ್ತಾ ಅನ್ನವನ್ನು ಕಲಸಿ ಒಂದೊಂದೇ ತುತ್ತನ್ನು ಭಾರ್ಗವಿಯ ಬಾಯಿಗೆ ಕೊಡುತ್ತಿದ್ದಾಳೆ. ಭಾರ್ಗವಿ ಕೂಡ ಚಿಕ್ಕ ಮಗುವಿನಂತೆ ತನ್ನ ಬಾ ತಾಯಿಯ ಕೈತುತ್ತ ಸವಿಯುತ್ತಾ ಅದೆಷ್ಟು ಊಟ ಮಾಡಿದಳೋ ಅವಳಿಗೆ ಗೊತ್ತಿಲ್ಲ. ತಾನು ಊಟ ಮಾಡ್ತಾ ತನ್ನ ತಾಯಿಯಾದ ವಿನುತಾರಿಗೂ ತಾಯಿಯಾಗಿ ಸ್ವತಃ ತಾನೇ ಊಟ ಮಾಡಿಸಿದಳು. ರಾಜೇಶ್ ವಿನುತರಿಗಂತೂ ಎಷ್ಟೋ ವರ್ಷಗಳ ನಂತರ ತಮ್ಮ ಮಗಳು ಮನೆಗೆ ಬಂದಿರುವುದು ನೋಡಿ ಸಡಗರವೋ ಸಡಗರ. ಭಾರ್ಗವಿ ಕೂಡ ತನ್ನ ಜೀವನದ ಹಾಗೂ ಹೋಗುಗಳನ್ನು ಹಾಗೂ ಅಂದಿನಿಂದ ಇದುವರೆಗೂ ನಡೆದ ಪ್ರತಿಯೊಂದು ವಿಷಯಗಳನ್ನು ಅಪ್ಪ ಅಮ್ಮನ ಬಳಿ ಹೇಳಿಕೊಂಡಳು ಹಾಗೂ ನಿಧಿಯ ಜೀವನದ ಬಗ್ಗೆ ಕೂಡ ಹೇಳಿದಳು. ಮಗಳ ಮಾತುಗಳನ್ನು ಕೇಳಿ ವಿನುತಾ ಹಾಗೂ ರಾಜೇಶ್ ಇಬ್ಬರು ಕೂಡ ಮನಸಾರೆ ಮರುಗಿದರು. ನಾಲ್ವರು ಕುಳಿತು ರಾತ್ರಿ ಕಳೆದು ಬೆಳಗಾಗುವವರೆಗೂ ಮಾತನಾಡಿದರು. ಬೆಳಿಗ್ಗೆ ಎದ್ದು ಸ್ನಾನ ಮುಗಿಸಿ ದೇವರಿಗೆ ದೀಪವಿಟ್ಟು ಹೊರಬಂದ ಭಾರ್ಗವಿಯನ್ನು ನೋಡಿ ವಿನುತಾರವರಿಗೆ ತುಂಬಾನೇ ಖುಷಿಯಾಯಿತು. ಹೇಗಿದ್ದ ಮಗು ಹೇಗಾಯಿತಲ್ಲ, ತಂದೆ ತಾಯಿ ನಾವಿಬ್ಬರು ಬದುಕಿದ್ದು ನನ್ನ ಮಗು ಇಷ್ಟೊಂದು ಕಷ್ಟಪಡುವ ಹಾಗಾಯ್ತಲ್ಲ ಎಂದುಕೊಂಡರು. ಏನನ್ನು ಯೋಚಿಸುತ್ತಿ ನಿಂತ ತಾಯಿಯನ್ನು ಭಾರ್ಗವಿ ಎಚ್ಚರಿಸಿದಳು. ಎಲ್ಲರಿಗೂ ಕಾಫಿ ಮಾಡಿಕೊಟ್ಟು ಬೆಳಗಿನ ಉಪಹಾರ ಮಾಡುವುದರಲ್ಲಿ ಬ್ಯುಸಿ ಆದರು ಭಾರ್ಗವಿ ಹಾಗೂ ನಿಧಿ. ಶ್ರೇಷ್ಠ ಒಬ್ಬಳೆ ಮಂಕಾಗಿ ಕೂತಿದ್ದಾಳೆ. ಕಾರಣ ಶಶಾಂಕ್ ಮೊದಲೆಲ್ಲ ದಿನ ಬೆಳಗಾದರೆ ಓಡಿ ಬಂದು ರಾತ್ರಿಯವರೆಗೂ ಶ್ರೇಷ್ಠಾಳ ಒಟ್ಟಿಗೆ ಕಾಲ ಕಳೆಯುತ್ತಿದ್ದ. ಅಕಸ್ಮಾತ್ ಬರಲು ಆಗಲಿಲ್ಲವೆಂದರೆ ಕ್ಷಣಕ್ಕೊಮ್ಮೆ ಫೋನ್ ಮಾಡಿ ಅವಳ ಯೋಗಕ್ಷೇಮ ವಿಚಾರಿಸುತ್ತಿದ್ದ. ಆದರೆ ದಿನ ಕಳೆದಂತೆ ಅವನ ಪ್ರೀತಿ ಕೂಡ ಕಡಿಮೆಯಾಗಿದೆ. ಪ್ರತಿದಿನ ಬರುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಿದ್ದಾನೆ. ಫೋನ್ ಅಂತೂ ಮಾಡುವುದೇ ಇಲ್ಲ. ಶ್ರೇಷ್ಠಾಳೆ ಫೋನ್ ಮಾಡಿದರೂ ಕೂಡ ಆ ಕೆಲಸ ಈ ಕೆಲಸ ಎಂದು ಕೆಲಸದ ನೆಪ ಹೇಳಿ ಫೋನ್ ಇಟ್ಟು ಬಿಡ್ತಿದ್ದ. ಒಂದು ದಿನ ಇದ್ದಕ್ಕಿದ್ದಂತೆ ಶ್ರೇಷ್ಠಾಳಿಗೆ ಜ್ವರ ಬಂದಿದ್ದರಿಂದ ಬೆಳಿಗ್ಗೆ ಶಶಾಂಕ್ನಿಗೆ ಫೋನ್ ಮಾಡಿದಳು. ಬೇಕೋ ಬೇಡವೋ ಎಂದು ಮಾತಾಡಿ ಸರಿ ಬರುತ್ತೇನೆಂದು ಹೇಳಿ ಫೋನ್ ಇಟ್ಟನು. ಹೇಗೋ ಬರುತ್ತಾನೆಂದು ಹೇಳಿದ್ನಲ್ಲ, ಅದೇ ಸಮಾಧಾನ ಎಂದುಕೊಂಡಳು ಶ್ರೇಷ್ಠ. ಹೇಳಿದ ಟೈಮಿಗೆ ಬರದೆ ಮಧ್ಯಾಹ್ನದ ಹೊತ್ತಿಗೆ ಕೋಪದಿಂದಲೇ ಮನೆಗೆ ಬಂದನು ಶಶಾಂಕ್. ಶಶಾಂಕ್, ಏನು ನಿಂದು ಆಗಾಗ ಫೋನ್ ಮಾಡ್ತೀಯಾ? ನೀನು ಕರೆದ ತಕ್ಷಣ ಓಡಿ ಬಂದ್ಬಿಡ್ಬೇಕಾ ನಾನು? ನಿಂಗೇನು ಕೆಲಸ ಕಾರ್ಯ ಇಲ್ಲ, ಫೋನ್ ಮಾಡ್ತೀಯಾ? ನಾನು ಹಂಗಂತ ನೆನೆಸಿದೆಯಾ? ಶ್ರೇಷ್ಠ, ಬೆಳಿಗ್ಗೆಯಿಂದ ನನಗೆ ತುಂಬಾ ಜ್ವರ ಕಣೋ, ಅದಕ್ಕೆ ಫೋನ್ ಮಾಡಿದ್ದು ನಾನು, ಬೇರೆ ಇನ್ನೇನಕ್ಕೂ ಅಲ್ಲ. ಶಶಾಂಕ್, ಜ್ವರ ಬಂದರೆ ಆಸ್ಪತ್ರೆಗೆ ಹೋಗು, ಸುಮ್ಮನೆ ನನಗೆ ಯಾಕೆ ಫೋನ್ ಮಾಡಿ ತಲೆ ತಿಂತೀಯ ನೀನು? ಶ್ರೇಷ್ಠ, ಅಲ್ಲ ಕಣೋ, ಮೊದಲೆಲ್ಲ ನಂಗೊಂಚೂರು ಕೆಮ್ಮಿದ್ರು ಸೀನಿದ್ರು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿದ್ದೆ, ಈಗೇನು ಈಗ ಮಾತಾಡ್ತಿದ್ದೀಯಾ? ನನ್ನಿಂದೇನಾದರೂ ಬೇಜಾರಾಯ್ತಾ ನಿಂಗೆ? ನಾನೇನು ಮಾಡಿದೆ ಅಂತ ಈ ಥರ ಮಾತಾಡ್ತಿದ್ದೀಯಾ ನೀನು? ಶಶಾಂಕ್, ಮತ್ತಿನ್ನೇನು, ನನಗೆ ನನ್ನದೇ ಆದಂತಹ ಕೆಲವು ಕೆಲಸಗಳು ಇರುತ್ತವೆ ಗೊತ್ತಾ? ಸದಾ ನಿಂಗೆ ಅಂದ್ಕೊಂಡೇ ಇರೋಕ್ಕಾಗಲ್ಲ ನಾನು. ಅದು ಅಲ್ಲದೆ ನನ್ನ ಅಪ್ಪ ಅಮ್ಮನು ಬೈತಾರೆ ನನಗೆ. ಶ್ರೇಷ್ಠ, ಅದಕ್ಕೆ ಹೇಳ್ತಿರೋದು ಆದಷ್ಟು ಬೇಗ ನನ್ನ ಮದುವೆ ಮಾಡ್ಕೊ ಅಂತ. ಆಗ ನೀನು ನನ್ನ ಜೊತೆಲೇ ಇರ್ತೀಯ, ನನಗೂ ಸಮಾಧಾನ ಇರುತ್ತೆ ಕಣೋ. ಶಶಾಂಕ್, ಹ್ಞೂ ನಂಗದೇ ಕೆಲಸ ನೋಡು, ಸದ್ಯಕ್ಕೆ ಮದುವೆ ಬಗ್ಗೆ ಯೋಚನೆ ಕೂಡ ಮಾಡಬೇಡ ನೀನು. ಯಾಕಂದರೆ ನಮ್ಮನೇಲಿ ನಮ್ಮ ತಂದೆ ತಾಯಿ ಕೂಡ ನೀನು ಒಪ್ಕೊಬೇಕು, ಆಮೇಲೆ ಏನಿದ್ರು ನಮ್ಮ ಮದುವೆ ಅಷ್ಟೆ.
ಶ್ರೇಷ್ಠ, ಮತ್ತೆ ಅವತ್ತು ಹೇಳಿದೆ ನೀನು ನಮ್ಮನೇಲಿ ನನ್ನ ನಿರ್ಧಾರನೇ ಕೊನೆ ನಿರ್ಧಾರ, ನಮ್ಮಪ್ಪ ಅಮ್ಮ ನಾನು ಹೇಳ್ದಂಗೆ ಕೇಳ್ತಾರಂತ. ಈಗ ನೋಡಿದರೆ ಹೀಗೆ ಮಾತಾಡ್ತಿದ್ಯಲ್ಲ ಶಶಾಂಕ್, ನಾನು ನಿನ್ನನ್ನೇ ನಂಬಿ ಬಿಟ್ಟು ಬಂದಿದ್ದೀನಿ, ಅದು ನೆನಪಿಲ್ವ ನಿನಗೆ? ಮೊದಲೆಲ್ಲ ಚೆನ್ನಾಗಿ ನೋಡಿಕೊಂಡು ಈಗ ಈ ಥರ ಮಾತಾಡ್ತಿದ್ಯಲ್ಲ, ಇದು ನಿನಗೆ ಸರಿ ಅನಿಸುತ್ತಾ ಎಂದು ಜೋರಾಗಿ ಅಳೋಕೆ ಶುರು ಮಾಡಿದಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.